ಕಲ್ಲಂಗಡಿ ಪ್ರಿಯರೇ, watermelon ತಿನ್ನುವಾಗ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ಕಲ್ಲಂಗಡಿ ಹಣ್ಣನ್ನು ಯಾವುದರೊಂದಿಗೆ ಮಿಶ್ರಣ ಮಾಡಬಾರದೆಂದು ಗೊತ್ತಾ? ಹಾಲು ಮತ್ತು ಕಲ್ಲಂಗಡಿ ಅಪಾಯಕಾರಿ ಜೋಡಿ, ಆರೋಗ್ಯ ತಜ್ಞರು ಹೇಳೋದೇನು? ಕಲ್ಲಂಗಡಿ ಹಣ್ಣು ಬೇಸಿಗೆಯಲ್ಲಿ ದೇಹಕ್ಕೆ ಶೀತಲತೆ ನೀಡುವ ಪ್ರಿಯವಾದ ಆಹಾರ. ಉರಿ ಬಿಸಿಲಿನಲ್ಲಿ ಈ ಹಣ್ಣು ತಿಂದ್ರೆ ಅದೇನೋ ಸಮಾಧಾನ, ತೃಪ್ತಿ ಕೂಡ. ಆದ್ರೆ ಇದನ್ನು ಕೆಲವು ಆಹಾರಗಳೊಂದಿಗೆ ಸೇವಿಸಿದ್ರೆ ಜೀರ್ಣಕ್ರಿಯೆ, ಉಬ್ಬರ, ಗ್ಯಾಸ್, ಹೊಟ್ಟೆ ನೋವಿನಂತಹ ಸಮಸ್ಯೆಗಳು ಉದ್ಭವಿಸಬಹುದು. ಆರೋಗ್ಯ ತಜ್ಞರ ಸಲಹೆಯಂತೆ ಕಲ್ಲಂಗಡಿ ಹಣ್ಣನ್ನು ಯಾವುದರೊಂದಿಗೆ ಮಿಶ್ರಣ ಮಾಡಬಾರದು ಎಂದು ನಾವು ಹೇಳ್ತೀವಿ ನೋಡಿ. ಹಾಲು ಮತ್ತು ಕಲ್ಲಂಗಡಿ ಹಣ್ಣು ಅಪಾಯಕಾರಿ ಜೋಡಿ. ಕಲ್ಲಂಗಡಿ ತಿಂದ ನಂತರ ಹಾಲು ಕುಡಿಯುವುದು ಅಜೀರ್ಣ, ಹೊಟ್ಟೆ ಉಬ್ಬರ ಮತ್ತು ಗ್ಯಾಸ್ಗೆ ಕಾರಣವಾಗುತ್ತೆ. ಕಲ್ಲಂಗಡಿಯಲ್ಲಿನ ವಿಟಮಿನ್ ಸಿ ಹಾಲಿನ ಪ್ರೋಟೀನ್ಗಳೊಂದಿಗೆ ರಾಸಾಯನಿಕ ಪ್ರತಿಕ್ರಿಯೆ ನೀಡಿ ದೇಹದ ಸಮತೋಲನ ಕೆಡಿಸುತ್ತೆ. ಹಾಗಾಗಿ ಕಲ್ಲಂಗಡಿ ಹಾಲು ಎರಡರ ಜೋಡಿಯನ್ನ ತಪ್ಪಿಸಿ. ಆದ್ದರಿಂದ ಕಲ್ಲಂಗಡಿ ಹಣ್ಣು ಮತ್ತು ಹಾಲಿನ ಸಂಯೋಜನೆಯನ್ನು ಉತ್ತಮವೆಂದು ಪರಿಗಣಿಸಲಾಗುವುದಿಲ್ಲ. ಪ್ರೋಟೀನ್ ಆಹಾರಗಳು ಮಾಂಸ, ಮೀನು, ಮೊಟ್ಟೆ ಜೊತೆ ತಿನ್ನಬೇಡಿ. ಇನ್ನು ಮಾಂಸ, ಮೀನು ಅಥವಾ ಮೊಟ್ಟೆಗಳಂತಹ ಪ್ರೋಟೀನ್ ಸಮೃದ್ಧ ಆಹಾರಗಳನ್ನು ಕಲ್ಲಂಗಡಿಯೊಂದಿಗೆ ಸೇವಿಸಿದ್ರೆ ಜೀರ್ಣಕ್ರಿಯೆ ನಿಧಾನಗೊಳ್ಳುತ್ತೆ. ಇದು ಮಲಬದ್ಧತೆ, ಹೊಟ್ಟೆ ತುಂಬಿಕೆ ಮತ್ತು ಅಸ್ವಸ್ಥತೆಗೆ ದಾರಿ ಮಾಡುತ್ತೆ. ಊಟದ ನಂತರ ಕಲ್ಲಂಗಡಿ ತಿನ್ನುವ ಬದಲು ಮಧ್ಯಾಹ್ನದ ಸ್ನಾಕ್ಸ್ಗಳಲ್ಲಿ ಸೇವಿಸಲು ಆರೋಗ್ಯ ತಜ್ಞರು ಸಲಹೆ ನೀಡ್ತಾರೆ. ಉಪ್ಪು ರುಚಿಗೆ ಹಾನಿ, ಆರೋಗ್ಯಕ್ಕೆ ಅಪಾಯಕಾರಿ, ಬೇಡವೇ ಬೇಡ. ಈ ಉರಿ ಬಿಸಿಲಿನಲ್ಲಿ ಕಲ್ಲಂಗಡಿ ಹಣ್ಣು ತಿನ್ನುವ ಅದೆಷ್ಟೋ ಜನರು ಉಪ್ಪನ್ನ ಸಿಂಪಡಿಸಿ ತಿನ್ನುವ ಪದ್ಧತಿ ರೂಢಿ ಮಾಡಿಕೊಂಡಿದ್ದಾರೆ. ಆದ್ರೆ ಇದು ದೇಹದಲ್ಲಿ ನೀರಿನ ಕೊರತೆಯನ್ನ ಉಂಟು ಮಾಡಿ ರಕ್ತದೊತ್ತಡವನ್ನು ಹೆಚ್ಚಿಸಬಲ್ಲದು. ಸಹಜ ರುಚಿಯನ್ನ ಆಸ್ವಾದಿಸಿ ಉಪ್ಪಿನ ಬಳಕೆ ತಪ್ಪಿಸಿ ಎಂದು ತಜ್ಞರು ಎಚ್ಚರಿಸುತ್ತಾರೆ. ರಾತ್ರಿ ಸೇವನೆ ಜೀರ್ಣಕ್ರಿಯೆಗೆ ಅಸ್ವಸ್ಥತೆ. ಕಲ್ಲಂಗಡಿಯನ್ನು ರಾತ್ರಿ ತಿಂದ್ರೆ ಅದರಲ್ಲಿರುವ ನೀರಿನ ಅಂಶವು ಜೀರ್ಣರಸಗಳನ್ನು ದುರ್ಬಲಗೊಳಿಸುತ್ತೆ. ಇದರಿಂದ ಹೊಟ್ಟೆ ನೋವು ಮತ್ತು ಅಸ್ವಸ್ಥತೆ ಉಂಟಾಗುತ್ತೆ. ಬೆಳಿಗ್ಗೆ ಅಥವಾ ಮಧ್ಯಾಹ್ನದಲ್ಲಿ ಈ ಹಣ್ಣನ್ನು ಸೇವಿಸುವುದು ಉತ್ತಮ. ಫ್ರಿಡ್ಜ್ನಲ್ಲಿಟ್ಟು ಕಲ್ಲಂಗಡಿ ಹಣ್ಣನ್ನು ಸೇವಿಸಬೇಡಿ.
ಕಲ್ಲಂಗಡಿಯನ್ನು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿದ್ರೆ ಅದರ ಪೋಷಕಾಂಶಗಳು ಕಡಿಮೆಯಾಗುತ್ತೆ. ತಾಜಾ ಕಲ್ಲಂಗಡಿಯನ್ನು ಸಾಮಾನ್ಯ ತಾಪಮಾನದಲ್ಲಿ ಇಟ್ಟು 24 ಗಂಟೆಗಳೊಳಗೆ ಸೇವಿಸಲು ಪ್ರಯತ್ನಿಸಿ. ಕಲ್ಲಂಗಡಿಯ ಸಹಜ ಗುಣಗಳು ದೇಹಕ್ಕೆ ಹಿತಕರವಾಗಲು ಅದನ್ನು ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ಆಹಾರಗಳೊಂದಿಗೆ ಸೇವಿಸಿ. ಆರೋಗ್ಯ ಸಮಸ್ಯೆಗಳಿಂದ ದೂರವಿರಿ. ಆರೋಗ್ಯ ತಜ್ಞರ ಸಲಹೆ ಕೂಡ ಪಡೆದುಕೊಳ್ಳಿ.